Hey guys, welcome back to ambarasiri YouTube channel. Guys, ನಾವಿವತ್ತು ಅಂಗಡಿನ ಕ್ಲೀನ್ ಮಾಡೋಕೆ ಹೋಗ್ತಾ ಇದ್ದೀವಿ. ನಾವು ಆಯುಧ ಪೂಜೆಗೆ ಅಂಗಡಿಗೆ ಮತ್ತು ಗಾಡಿಗಳಿಗೆಲ್ಲ ಪೂಜೆ ಮಾಡಿರಲಿಲ್ಲ. ದೀಪಾವಳಿಗೆ ಮಾಡೋಣ ಅಂದ್ಕೊಂಡಿದ್ವಿ. ಸೊ ಹಂಗಾಗಿ ಮಂಡೇ ನಾವು ಅಂಗಡಿ ಪೂಜೆ ಮಾಡ್ತಾಯಿದ್ದೀವಿ. ಕ್ಲೀನ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನಾಳೆ ಬೇರೆ ಮಾರ್ಕೆಟಿಗೆ ಹೋಗಬೇಕು. ಸೊ ಕಂಟಿನ್ಯೂ ವಿಡಿಯೋ ನಾನು ಇದ್ರಲ್ಲಿ ಈ ವಿಡಿಯೋದಲ್ಲಿ ಹಾಕ್ತೀನಿ. ನಾವಿನ್ನೂ ಟಿಫನ್ ಮಾಡಿಲ್ಲ. ಇವಾಗ ಟಿಫನ್ ಮಾಡಿಕೊಂಡು ನಾವು ಹೋಗಿ ಅಂಗಡಿನ ಕ್ಲೀನ್ ಮಾಡಬೇಕು. ನಮ್ಮ ಹಸ್ಬೆಂಡ್ ಏನು ವರ್ಕ್ ಮಾಡ್ತಾರೆ, ನಮ್ದು ಏನು ಅಂಗಡಿ ಇದೆ, ಎಲ್ಲನೂ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಆ ವಿಡಿಯೋ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿ. ನೋಡಿ ಗೈಸ್, ನಮ್ಮ ಪುಟಾಣಿ ಅವ್ರ ಪಪ್ಪನ ಸ್ಲಿಪ್ಪರ್ ಹಾಕೊಬಂದು ಗಾಡಿ ಓಡಿಸ್ತಾವನ್. ಎಲ್ಲ ಗುಂಡ, ಯಾರ್ದು ಚಪ್ಪಿ? ಯಾರ್ದು ಚಪ್ಪಿ? ಆ ಪಪ್ಪುಂದಾ? ನಿಂದಿಲ್ವಾ ಚಪ್ಪಿ? ಪಪ್ಪುಂದ ಯಾಕೆ ಹಾಕೊಂಡಿದ್ಯಾ? ಚಿಕ್ಕು ಚಪ್ಪಲಿನಾ ಸಮಿ? ಆ ನಾವಿಲ್ಲಿ ಒಂದು ಧೂಳೊಡೆ ಕಡ್ಡಿ ತಗೊಬರ್ಬೇಕಾಗಿತ್ತು, ಅದನ್ನು ತೊಗೊಂಡು ಬರೋಕ್ಕೆ ಹೋದ್ವಿ. ಏನೋ ತೊಗೊಬರಕ್ಕೆ ಹೋಗಿರ್ತೀವಿ, ಇನ್ನೇನೇನೋ ತೊಗೊಂಬತ್ತೀವಿ ಗೈಸ್. ನಾವು ರೆಗ್ಯುಲರಾಗಿ ಪ್ಲಾಸ್ಟಿಕ್ಸ್ ಅಂತ ಬಂದರೆ ಇಲ್ಲೇ ತಗೊಳ್ಳೋದು. ಯಾಕಂದರೆ ಇಲ್ಲಿ ಏನೇ ತೊಗೊಂಡ್ರು ಜಸ್ಟ್ 110 ರುಪೀಸ್ ಆಗಿರುತ್ತೆ ಮತ್ತು 60 ರುಪೀಸ್ ಆಗಿರುತ್ತೆ ಅಷ್ಟೇ. ಏನೇ ಏನೇ ತೊಗೋಬೋದು. ಸೊ ನಾವು ಪ್ಲಾಸ್ಟಿಕ್ಸ್ ಎಲ್ಲ ಏನಾದರೂ ಬೇಕು ಅಂದರೆ, ನಮ್ಗೆ ಏನಾದರೂ ಬೇಕು ಅಂತಂದರೆ ಒಂದು ಸ್ವಲ್ಪ ನಾವು ರೆಗ್ಯುಲರಾಗಿ ಇಲ್ಲೇ ತೊಗೊಳ್ಳೋದು. ನಾನು ಧೂಳು ಹೊಡೆಯೋ ಕಡ್ಡಿ ತೊಗೊಳಕ್ಕೆ ಹೋಗಿ ಮ್ಯಾಟು, ಗ್ರಾಸ್ ಮ್ಯಾಟು ಮತ್ತೀಗ ಇದೆಲ್ಲನೂ ಸಹ ಅಲ್ಲೇ ತೊಗೊಂಡು ಬಂದೆ.
ಇದೇ ನಮ್ಮ ಅಂಗಡಿ ಗೈಸ್. ಇದು ನಮ್ಮ ಹಸ್ಬೆಂಡ್ ವರ್ಕ್ ಮಾಡೋ ಪ್ಲೇಸು. ಎಲ್ಲ ಫುಲ್ಲು ಸಖತ್ ನೀಟಾಗೈತೆ ಎಲ್ಲ. ಇನ್ನೂ ಸ್ವಲ್ಪ ನೀಟ್ ಮಾಡಿ ಕ್ಲಿಯರಾಗಿ ತೋರಿಸ್ತೀನಿ. ಇದು ನಮ್ಮ ಹಸ್ಬೆಂಡ್ ಅವರ ಅಣ್ಣನ ಅಂಗಡಿ. ಅಲ್ಲೊಂದು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಎಲ್ಲ ಕಸ್ಟಮರ್ಸ್ ಎಲ್ಲ ಅಲ್ಲೇ ಇದ್ದರು. ಸೊ ಹಂಗಾಗಿ ಮಾಡ್ಕೊಂಡಿಲ್ಲ.
ಕೆಲಸಕ್ಕೆ
ಜಾಯ್ನ್ ಆಗ್ತಾ ಇದ್ದೀನಿ ಗೈಸ್. ನಾನಿಲ್ಲಿ ಮಾಸ್ಕ್ ಹಾಕೊತಾ ಇದ್ದೀನಿ. ನನಗೆ ಡಸ್ಟ್ ಅಲರ್ಜಿ ಆಗಲ್ಲ, ನೆಗಡಿ ಹಂಗೆ ಏರ್ಕೊಂಬಿಡ್ತೈತೆ. ಇದು ನನಗೆ ಆಫ್ಟರ್ ಡೆಲಿವರಿ ಡಾಕ್ಟರು ಬರ್ಕೊಟ್ಟಿದ್ದು ಇದು. ನನಗೆ ಸಿಕ್ಕಾಪಟ್ಟೆ ಬ್ಯಾಕ್ ಪೇಯ್ನ್ ಬರುತ್ತೆ. ಸೊ ಅದಕ್ಕೆ ನಾನು ಇದನ್ನು ಹಾಕ್ಕೊಂಡೆ ಯಾವಾಗ್ಲೂ ಕೆಲಸ ಮಾಡೋದು. ಇದನ್ನು ಹಾಕೊಂಡು ಕೆಲಸ ಮಾಡಿದ್ರೆ ಅಷ್ಟೇನು ಬ್ಯಾಕ್ ಪೇಯ್ನ್ ಬರಲ್ಲ. ನನಗೆ ಸಿಸರಿಯನ್ ಆಗಿರೋದ್ರಿಂದ ನನಗೆ ಜಾಸ್ತಿ ಬ್ಯಾಕ್ ಪೇಯ್ನ್ ಬರುತ್ತೆ. ನನಗೆ ಅಂತಲ್ಲ, ನಾರ್ಮಲ್ ಡೆಲಿವರಿ ಆಗಿರೋರ್ಗೂ ಸಹ ಬ್ಯಾಕ್ ಪೇಯ್ನ್ ಬರುತ್ತೆ. ಸೊ ನಾನು ಅದಕ್ಕೆ ಯಾವಾಗ್ಲೂ ಈ ಬೆಲ್ಟ್ ಹಾಕ್ಕೊಂಡೆ ನಾನು ಕೆಲಸಗಳು ಮಾಡೋದು. ಮನೇಲೂ ಅಷ್ಟೇ, ಹೊರ್ಗಡೆನೂ ಅಷ್ಟೇ. ಮತ್ತು ನಾನು ಎಲ್ಲಾದರೂ ಲಾಂಗ್ ಟ್ರಾವೆಲ್ ಮಾಡಬೇಕು ಅಂದ್ರೂ ನಾನು ಇದನ್ನು ಬೆಲ್ಟ್ ಹಾಕೊಂಬಿಡ್ತೀನಿ. ಆವಾಗ ನನಗೆ ಅಷ್ಟು ಬ್ಯಾಕ್ ಪೇಯ್ನು ಕಾಣಿಸ್ಕೊಳ್ಳಲ್ಲ. ನಿಮಗೂ ಯಾರಿಗಾದ್ರೂ ಮನೆ ಕೆಲಸ ಮಾಡುವಾಗ ಈ ಥರ ಬ್ಯಾಕ್ ಪೇಯ್ನ್ ಏನಾರು ಆಯ್ತಿತ್ತು ಅಂದರೆ ಈ ಥರ ಬೆಲ್ಟ್ಗಳ್ನ ಬುಕ್ ಮಾಡಿಸಿ ತರಿಸ್ಕೊಂಡು ಹಾಕೊಂಡು ಕೆಲಸ ಮಾಡಿ ಗೈಸ್, ಜಾಸ್ತಿ ಬ್ಯಾಕ್ ಪೇಯ್ನ್ ಬರಲ್ಲ. ಈ ಕೆಲಸ ಸ್ಟಾರ್ಟ್ ಮಾಡಿದ್ವಿ.
ಕೆಲಸ ನಾವು 11:30ಗೇನೋ ಅಂಗಡಿಗೆ ಹೋಗಿದ್ದು. ಬಟ್ 2 ಓ ಕ್ಲಾಕ್ ಎಲ್ಲ ವಾಪಸ್ ಮನೆಗೆ ಬಂದ್ಬಿಟ್ಟು ನಮ್ಮ ಪಾಪುಗೆ ನಿದ್ದೆ ಬಂದ್ಬಿಟ್ಟಿತ್ತು. ಅವ್ನಿಗೆ ಊಟ ಮಾಡಿಸಿ ಮಲಗಿಸಿ ಮತ್ತೆ ನಾನು ಸಂಜೆ 6:30ಗೆ ಹೋದೆ. 6:30ಗೆ ಹೋಗಿ ನೈಟು 9 ಗಂಟೆಗೆ ಬಂದ್ವಿ. ಮುಕ್ಕಾಲು ಭಾಗ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಇನ್ನು ಫ್ರಂಟಲ್ಲಿರೋ ಟೇಬಲ್ಸ್ಗಳು ಮತ್ತು ಸಿಸ್ಟಮ್ ಇಡೋ ಟೇಬಲ್ಸ್ಗಳು ಮಾತ್ರ ಕ್ಲೀನ್ ಮಾಡ್ಕೊಬೇಕಾಗಿತ್ತು. ಅದನ್ನು ಇವಾಗ ಕ್ಲೀನ್ ಮಾಡಿದ್ರೆ ಮತ್ತೆ ಪೂಜೆ ಮಾಡೋ ಅಷ್ಟೊತ್ತಿಗೆ ಧೂಳು ತುಂಬ್ಕೊಬಿಡುತ್ತೆ ಅಂದ್ಬಿಟ್ಟು ಅದು ಸಂಡೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದು ನನಗೆ ಬ್ಯಾಲೆನ್ಸಾಗಿ ಬಿಟ್ಕೊಂಡ್ವಿ. ನಮ್ಮ ಹಸ್ಬೆಂಡೂ ಹೆಲ್ಪ್ ಮಾಡ್ತಾಯಿದ್ರು. ಇಬ್ಬರೂ ಸೇರ್ಕೊಂಡು ಅಂಗಡಿನ ಕ್ಲೀನ್ ಮಾಡ್ಕೊತಾ ಇದ್ವಿ. ನಮ್ಮ ಪುಟಾಣಿ ಅಂತೂ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ತಿರ್ಗಾಡ್ಕೊಂಡು ಅವ್ರ ದೊಡ್ಡಪ್ಪನ ಹತ್ರ ತಿಂಡಿ ಇಸ್ಕೊಂಡು ತಿನ್ಕೊಂಡು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡ್ಕೊಂಡಿದ್ದ. ಅಂಗಡಿ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಹೆಂಗೆ ಐತೆ ಅಂಗಡಿ ಅಂತ ಫುಲ್ಲು ತೋರಿಸ್ತೀನಿ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾಕಂದರೆ ನೈಟ್ ಬರೋದು 9 ಗಂಟೆ ಆಗೋಯ್ತು. ಬೆಳಗ್ಗೆ 11 ಗಂಟೆಯಿಂದ 9 ಗಂಟೆವರೆಗೂ ಶೂಟ್ ಮಾಡ್ಕೊಂಡಿದ್ರೆ ಗೈಸ್, ನನ್ನ ಫೋನಲ್ಲಿ ಸ್ಟೋರೇಜ್ ಅಷ್ಟಿಲ್ಲ. ಅಷ್ಟು ನೀವು ತೋರ್ಸೋಕ್ಕೆ ನೀವು ಅಷ್ಟು ಪೇಷನ್ಸಿಂದ ನೋಡೋಷ್ಟು ಪೇಷನ್ಸುಗಳು ನಿಮಗಿರಲ್ಲ. ಸೊ ಅದಕ್ಕೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಈ ಅಂಗಡಿ ಮತ್ತು ನಮ್ಮ ಹಸ್ಬೆಂಡ್ ಅವರ ಬ್ರದರ್ ಅಂಗಡಿ ಹೆಂಗೈತೆ ಅಂತ ನಾನು ನೆಕ್ಸ್ಟು ದೀಪಾವಳಿಯಲ್ಲಿ ಮಾಡ್ತೀನಲ್ಲ, ಆ ವ್ಲಾಗಲ್ಲಿ ತೋರಿಸ್ತೀನಿ ಗೈಸ್.
ಕೇಕ್ ಇಸ್ಕೊ ಬಂದ ಆಗ್ಲೇ? ಯಾರು ಕೊಟ್ಟಿತ್ತು? ಎಲ್ಲ ನೋಡೋಣ. ನಾನು ಕಿತ್ಕೊಂಡ್ಬಿಡ್ತೀನಿ, ಹೋಗ್ ದೊಡ್ಡಪ್ಪನ ಹತ್ರ. ಕಿತ್ಕೊಂಡ್ಬಿಡ್ತೀನಿ, ಎಲ್ಲ ಕೊಡು. ಹೋಗು, ಅದಕ್ಕೆ ದೊಡ್ಡಪ್ಪನ ಹತ್ರಕ್ಕೆ ಹೋಗು. ಅಲ್ಲೇ ಇರೋದು, ಅಲ್ಲೇ ಇರೋ. ಅಷ್ಟೊಂದಿದ್ದಂಗೆ.
ಗೈಸ್, ಇವಾಗ ಟೈಮ್ ಬಂದು 3:30. ನಾವಿವಾಗ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಒಡವೆ ಎಲ್ಲ ಬಿಚ್ಚಾಕ್ತಾ ಇದ್ದೀನಿ ಗಾಯ್ಸ್, ಯಾರನ್ನ ಕಿವಿ ಗಿವಿ ಎಳ್ಕೊಬಿಟ್ರೆ ಅಂತ, ಚೈನ್ ಯಾರು ಎಳ್ಗಿಳ್ಕೊಬಿಟ್ಟಾರು ಅಂತ ಚೈನು ಬಿಚ್ಚಿಕ್ತಾ ಇದ್ದೀನಿ ಗಾಯ್ಸ್.
ಚಿನ್ನದ ರೇಟಲ್ಲಿ ತಗೊಳಕ್ಕಾಗಲ್ಲ ಇವಾಗ. ಫೋನ್ ಕೊಡು. ಟೈಮ್ ಬಂದು 3:29 ಗೈಸ್. ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಟಾಟಾ, ಬಾಯ್ ಬಾಯ್. ನಾನು ಬರಬೇಕಾ? ಯಪ್ಪ, ಆಫ್ ಆಯಿತು. ನಾನು ಹತ್ತಿದ ತಕ್ಷಣ ಗಾಡಿ ಆಫ್ ಆಗೋಯ್ತು ಗೈಸ್. ಜಾಸ್ತಿ ಸಣ್ಣ ಇದ್ದೀನಿ ಅಂತ.
ಮಾರ್ಕೆಟ್ಗೆ ರೀಚ್ ಆದ್ವಿ. ಸೊ ಫಸ್ಟು ನಾವೆಲ್ಲ ಒಂದು ಸೈಡಿಂದ ಒಂದು ಸ್ವಲ್ಪ ಕೇಳ್ಕೊಂಡು ಹೋದ್ವಿ. ಮತ್ತು ಇಲ್ಲಿ ಚೆಂಡು ಹೂವು ತೊಗೊಂಡು, ನಾವು ಫಸ್ಟ್ ತೊಗೊಂಡಿದ್ದೆ ಚೆಂಡು ಹೂವು. ಏಕೆಂದರೆ ಅಂಗಡಿ ಬಾಗ್ಲಿಗೆ ಹಾಕೋಕ್ಕೆಲ್ಲ ಚೆಂಡು ಹೂವು ಬೇಕು. ಸೊ ಅದಕ್ಕೆ ನಾವು ಫಸ್ಟು ಚೆಂಡು ಹೂವು ತೊಗೊಂಡ್ವಿ. ಮತ್ತು ಹೂವ್ದು ರೇಟೆಲ್ಲ ಕಡಿಮೆನೇ ಇತ್ತು ಗೈಸ್. ಹೂವ್ದು Rate ಏನು ಅಷ್ಟೊಂದು ಏನು ಹೈಯಾಗಿ ಏನಿರಲಿಲ್ಲ. ಎಲ್ಲನೂ ನಾವು ಮಾರ್ಕೆಟಲ್ಲೇ ತೊಗೊಂಬಿಟ್ವಿ. ಮಾರ್ಕೆಟ್ಗೂ ನೆಲಮಂಗ್ಲಗೂ ಕಂಪೇರ್ ಮಾಡಿಕೊಂಡ್ರೆ ಅಜಗಜಾಂತರ. ಏಕೆಂದರೆ ಮಾರ್ಕೆಟಲ್ಲಿ 10 ರೂಪಾಯಿ ಕೆಜಿ ಇದ್ರೂ ನೆಲಮಂಗ್ಲದಲ್ಲಿ ಕಾಲು ಕೆಜಿ ಎಷ್ಟು 60 ರುಪೀಸೇ ಇರ್ತೈತೆ, 60 ರೂಪಾಯಿ ಇರ್ತೈತೆ ಕಾಲು ಕೆಜಿ. ಎಷ್ಟು ರೂಪಾಯಿನೇ ಇರಲಿ, ನೆಲಮಂಗಲದಲ್ಲಿ 60 ರೂಪಾಯೇ ಕಾಲು ಕೆಜಿ ಬರೋದು. ನನಗನ್ಸಿದ್ದು ಈ ಮಾರ್ಕೆಟಲ್ಲಿ ಹೆಂಗಂದರೆ, ಇವಾಗ ಒಂದು ಸೈಡು ಕಡಿಮೆ ಇರುತ್ತಲ್ವ, ನಾವು ಅವಾಗ ತೊಗೊಂಬಿಡ್ಬೇಕು. ಇವಾಗ ಇನ್ನೊಂದು ಸತಿ ಇನ್ನೊಂದು ಕಡೆ ತೊಗೊಳ್ಳೋಣ ಅಂತ ಹೋಗ್ತಾ ಇರ್ತೀವಿ. ಆವಾಗ ಏನಾಗುತ್ತೆ ಅಂತ ಮತ್ತೆ ಬಂದು ಅಲ್ಲೇ ಕೇಳಕ್ಕೆ ಬಂದರೆ ಅವರು ಹೈ Rate ಹೇಳ್ಬಿಡ್ತಾರೆ. ಹಿಂಗೋಗಿ ಒಂದು ಸೆಕೆಂಡ್ ಹಿಂಗೋಗಿ ಹಿಂಗೆ ಬರೋ ಅಷ್ಟ್ರಲ್ಲಿ ಆಗಲೇ Rate ಜಾಸ್ತಿ ಮಾಡಿಬಿಟ್ಟಿರ್ತಾರೆ. ಯಾಕಂದರೆ ನನಗೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಹೋಗಿದ್ದಾಗ ಇದು ನನ್ನ ಓನ್ ಎಕ್ಸ್ಪೀರಿಯೆನ್ಸ್ ಆಗಿದ್ದು. ಸೊ ಮತ್ತು ನಾವಿಲ್ಲಿ ಅರ್ಶಿನ, ಕುಂಕುಮ, ಎಲೆ ಅಡಿಕೆ ಎಲ್ಲನೂ ಸಹ ನಾವಿಲ್ಲೇ ತೊಗೊತಾ ಇದ್ದೀವಿ. ಇಷ್ಟು ಬೇಗ ನಾವು ಯಾಕೆ ತೊಗೊತಾ ಇದ್ದೀವಿ ಅಂತ ಅಂದರೆ, ದೀಪಾವಳಿ ಹಬ್ಬಕ್ಕೆ ಹಿಂದ್ಲು ದಿವಸ ಅವತ್ತೊಂದು ದಿವಸ ಹೋದರೆ ಹೂವು ಅಂತೂ ಹೈ ಆಗಿಬಿಟ್ಟಿರುತ್ತೆ ಮಾರ್ಕೆಟಲ್ಲಿ. ಸೊ ಹಂಗಾಗಿ ನಾವು ಒಂದು 4-5 ದಿವಸದ ಮುಂಚೆನೇ ತೊಗೊಂಡ್ಬಂದು ಇಟ್ಕೊಂಡ್ಬಿಡ್ತೀವಿ. ಇವಾಗ ನಾವು ದೀಪ ತಗೊಳಕ್ಕೆ ಹೋಗ್ತಾ ಇದ್ದೀವಿ ಗಾಯ್ಸ್. ಕಾರ್ತಿಕ್ ಮಾಸ ಮತ್ತು ದೀಪಾವಳಿ, ದೀಪ ಹಚ್ಚದಿರ ಇರೋಕ್ಕಾಗುತ್ತಾ? ಸೊ ಹಂಗಾಗಿ ನಾವು ದೀಪಗಳ್ನ ತಗೊಳಕ್ಕೆ ಹೋಗ್ತಾ ಇದ್ದೀವಿ. ದೀಪ ಅಂತೂ ಸಖತ್ತು ಕಮ್ಮಿ ರೇಟ್ಗೆ ಸಿಕ್ತು. ನಾನು ಇಷ್ಟು ಕಮ್ಮಿ Rate ಅಂತ ಅಂದ್ಕೊಂಡೇ ಇರಲಿಲ್ಲ. ಹಂಗೆ ಅದಕ್ಕೆ ನಾನು 3 ಡಜನ್ ತೊಗೊಂಬಿಟ್ಟೆ ದೀಪಗಳ್ನ. ಒಂದೊಂದು ಸೈಜಲ್ಲಿ ಒನ್ ಒನ್ ಡಜನು ಆ ಥರ ತೊಗೊಂಡೆ. ನಮ್ಮೂರ ಕಡೆ ದೀಪಾವಳಿ ಹಬ್ಬಕ್ಕೆ ಒಂದು ಜೊತೆ ದೀಪನ ಬೇರೆಯವ್ರಿಗೆ ಶೇರ್ ಮಾಡಬೇಕು ಅಂತ ಅಂತಾರೆ. ಸೊ ಅದಕ್ಕೆ ನಾನು ಎಕ್ಸ್ಟ್ರಾನೂ ತೊಗೊಂಡೆ. ಮತ್ತು ಈ ಅಂಕಲ್ ಬಂದು ನನಗೆ ಸಬ್ಸ್ಕ್ರೈಬ್ ಆದರು, ಚೆನ್ನಾಗಿ ವ್ಯಾಪಾರ ಮಾಡಿಕೊಟ್ರು ಮತ್ತು ಕಡಿಮೆನೂ ಮಾಡಿ ಹಾಕಿಕೊಟ್ರು.
Okay okay, thank you.
Subscribe ಮಾಡಿದ್ದಕ್ಕೆ thank you.
Okay okay, ಮಾಡಿ ಮಾಡಿ. ಮೀಶೋದನ್ನು ಮಾಡ್ತೀರಾ ನೀವು?
ಹಾಂ.
ಬಾಳೆಹಣ್ಣು ಸಹ ಅಲ್ಲೇ ತೊಗೊಂಬಿಟ್ವಿ. ಹಸಿರು ಬಾಳೆಹಣ್ಣು ತೊಗೋಬೇಕು ಅನ್ನೋದು ನಮ್ಮ ಅಮ್ಮನ ಐಡಿಯಾ ಗೈಸ್. ಹಸಿರು ಕಲರ್ ಬಾಳೆಹಣ್ಣು ತೊಗೊಂಡ್ರೆ ಅಲ್ಲಿವರೆಗೂ ಹಣ್ಣಾಗೋಷ್ಟೊತ್ತು ಟೈಮ್ ಹಿಡಿಯುತ್ತಲ್ಲ, ಅಷ್ಟರಲ್ಲಿ ಹಬ್ಬ ಬರುತ್ತೆ ಆಗುತ್ತೆ ಅಂತ ಅಂದ್ಬಿಟ್ಟು. ಮತ್ತು ನಾವಿಲ್ಲಿ ಫ್ರೂಟ್ಸು ಎಲ್ಲನೂ ಸಹ ಅಲ್ಲೇ ತೊಗೊಂಬಿಟ್ವಿ. ಹೂವನೂ ಸಹ ಕಡಿಮೆ ಸಿಕ್ತು. ಇವರು ಸ್ವಲ್ಪ ಫ್ರೆಂಡ್ಲಿಯಾಗಿ ಇವರು ಕಡಿಮೆ ಮಾಡಿ ಹಾಕೊಂಡು ಕೊಟ್ಟರು. ಎಲ್ಲ ತಗೊಂಡು ಹೋಗ್ತಾಯಿದ್ದೀವಿ ಗೈಸ್. ಎಲ್ಲ ಪರ್ಚೇಸಿಂಗ್ ಮುಗೀತು. ಬೇಗನೆ ಹೋದ್ವಿ, ಬೇಗನೆ ಆಯಿತು.
ಗಾಯ್ಸ್, ಸಿಕ್ಕಾಪಟ್ಟೆ ಮಳೆ ಇಲ್ಲಿ. ನಾವು ಬರುವಾಗ್ಲೂ ಅರ್ಧ ಮಳೆ ಹುಯ್ದು ನಿಂತಿತ್ತು ಅರ್ಧ ದಾರಿಲಿ. ಬಟ್ ನಾವೇನ್ ಮಳೆಗೆ ಸಿಗಾಕೊಂಡಿಲ್ಲ, ಹೆಂಗೋ ಕರೆಕ್ಟಾಗಿ ಎಲ್ಲ ತಗೊಂಡ್ವಿ. ತಗೊಂಡು ಇನ್ನೇನು ಒಂದು ಸ್ಟಾಪ್ ಮುಂದೆ ಬರೋ ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಗ್ಬಿಡ್ತು. ನಾವು ಕಾರಲ್ಲಿ ಬಂದಿದ್ರೆ ಚೆನ್ನಾಗಿರೋದು, ಬಟ್ ಕಾರೆಲ್ಲ ಪಾರ್ಕಿಂಗ್ ಮಾಡೋಕ್ಕೆ ಸ್ವಲ್ಪ ರಿಸ್ಕ್ ಆಗುತ್ತೆ ಅಂದ್ಬಿಟ್ಟು ನಾವು ಟೂ ವೀಲರಲ್ಲೇ ಬಂದ್ವಿ. ನಾವು ಮನೆ ಬಿಟ್ಟಿದ್ದು 4:30 ಅಲ್ಲ, ಸಾರಿ, ನಾವು ರೀಚ್ ಆಗಿದ್ದು ಮಾರ್ಕೆಟ್ಗೆ 4:30 ಆಯಿತು. 1 ಅವರ್ನಲ್ಲೆಲ್ಲ ತಗೊಂಡ್ಬಿಟ್ವಿ. ಎಲ್ಲ ಕಡಿಮೆ ಬೆಲೆಯಲ್ಲೇ ಸಿಕ್ತು ನಮಗೆ. ಏನೇನು ತಗೊಂಡ್ವಿ ಅಂತ ಮನೆಗೆ ಹೋಗಿ ತೋರಿಸ್ತೀವಿ. ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಇಲ್ಲೆಲ್ಲ ಒಂಥವ ಸೈಡ್ಗೆ ಹಾಕೊಂಡಿದೀವಿ ಗಾಯ್ಸ್. ಅಷ್ಟೇ, ಹೋಗ್ತೀವಿ ಮನೆಗೆ. ಏನೇನು ತಗೊಂಡೆ ಅಂತ ಮನೆಗೆ ಹೋಗಿ ತೋರಿಸ್ತೀನಿ. ಮತ್ತೆ ಎಷ್ಟು ರುಪೀಸ್ ಆಯಿತು ಅಮೌಂಟು ಅಂದ್ಬಿಟ್ಟು ನಾನು ಹೇಳ್ತೀನಿ. ಹೂದ Rate ಎಲ್ಲ ಹೆಂಗಿತ್ತು ಅಂದ್ಬಿಟ್ಟು ನಾನು ಈ ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ಓಕೆ ಗಾಯ್ಸ್, ಮನೇಲಿ ಸಿಗ್ತೀನಿ.
ಕಡಿಮೆ ಆಯಿತು ಅಂತ ಹೋದ್ವಿ ಮುಂದಕ್ಕೆ, ಫುಲ್ಲು ಜೋರಾಗಾಯಿತು. ಮತ್ತು ಎಲ್ಲೂ ನಿಲ್ಸೋಕ್ಕಾಗಿಲ್ಲ, ಇಬ್ಬರು ಫುಲ್ಲು ನೆಂದೋಗಿದ್ದೀವಿ ಗೈಸ್. ನಮ್ಮ ಹಸ್ಬೆಂಡ್ ನೋಡ್ರಿ ನೆಂದು ತೆಪ್ಪೆ ಆಗ್ಬಿಟ್ಟೈತಿ. ಅಲ್ಲಿ ಪೆಟ್ರೋಲ್ ಹಾಕಿಸ್ಕೊಳ್ಳೋಣ ಅಂತ ನಿಲ್ಸಿದ್ವಿ. ಅಷ್ಟರಲ್ಲಿ ಹೆಂಗೋ ಸದ್ಯಕ್ಕೆ ಮಳೆ ಕಡಿಮೆ ಆಯಿತು.
ಗೈಸ್, ಇವಾಗ ಮನೆಗೆ ಬಂದ್ವಿ. ಟೈಮ್ ಇವಾಗ 6:30 ಆಯಿತು. ಅಪ್ಪ, ಸಿಕ್ಕಾಪಟ್ಟೆ ಅಂದರೆ ಸಖತ್ತು ಮಳೆ ಇತ್ತು. ನೆಲಮಂಗ್ಲದಲ್ಲಂತೂ ಒಂದು ತೊಟ್ಟು ಮಳೆ ಇಲ್ಲ. ಇವಾಗ ಎಷ್ಟಾಯ್ತು ಅಂತ ಹೇಳ್ತೀನಿ, ಏನೇನು ತಗೊಂಡೆ ಅಂತ ತೋರಿಸ್ತೀನಿ. ಇದು ಚೆಂಡು ಹೂವ ಎಷ್ಟು ಮೊಳ?
ಮಾರು 50 ರೂಪಾಯಿ.
ಮಾರು 50 ರೂಪಾಯಿ. ನಾವು 10 ಮಾರು ತಗೊಂಡ್ವಿ. ನಮ್ಮ ಅಂಗಡಿಗೆ ಮತ್ತೆ ನಮ್ಮ ಭಾವನ ಅಂಗಡಿಗೆ ಎರಡು ಅಂಗಡಿನೂ ಸೇರಿಸಿ ತಗೊಂಡ್ವಿ. ಇದು 10 ಮಾರು ತಗೊಂಡ್ವಿ. ಇದಕ್ಕೆ ಎಷ್ಟಾಯ್ತು ಅಂದ್ರೆ ಎಷ್ಟು? 400 ರೂಪಾಯ. ಇದು ಚೆಂಡು ಹೂವ, ಇದು 400 ರೂಪಾಯಿ ಆಯ್ತು. ಮತ್ತೆ ಇದು ಬಂದು ಸಾಮಂತಿಗೆ ಹೂವ ಒಂದ್ ಮಾರು ಬಂದು 60 ರೂಪಾಯಿ ಹೇಳಿದ್ರು. ನಾವು 50 ರೂಪಾಯಿ ಮಾಡಿ 4 ಮಾರು ತಗೊಂಡ್ವಿ. ಮತ್ತೆ ಮಲ್ಲಿಗೆ ಹೂವ ಅಂತೂ ಎಷ್ಟಿತ್ತು?
ಎಷ್ಟು ಮಲ್ಲಿಗೆವ? ಮಲ್ಲಿಗೆವ 80 ರೂಪಾಯಿ ಹೇಳಿದ್ರು ಒಂದು ಮಾರ್ಗೆ.
80 ರೂಪಾಯಿ.
ನಾವು ಮಲ್ಲಿಗೆ ಮತ್ತು ಕನಕಾಂಬ್ರ ಎರಡು ಸೇರಿಸಿ, ಮಲ್ಲಿಗೆ ಎರಡೂವರೆ ಮಾರು, ಕನಕಾಂಬ್ರ ಅರ್ಧ ಮಾರು, ಎರಡು ಸೇರಿಸಿ 210 ರುಪೀಸ್, ಅಂದರೆ 210 ರೂಪಾಯಿ ಕೊಟ್ಟೆ. ಮತ್ತು ಇದು ಕಾರ್ಗೆ ಹಾಕೋದಕ್ಕೆ ಕುಚ್ಚು, ಇದು ಹತ್ತು ಒಂದು ಕಟ್ಟಲ್ಲಿ 10 ಇರುತ್ತೆ ತಗೋಬೇಕು ಅಂದರು. ಬಟ್ ನಾವು ಎರಡು ತಗೊತೀವಿ, ಐದೈದು ಮಾಡ್ಕೊಂಡು ಐದೈದು ತಗೊತೀವಿ ಅಂದ್ಬಿಟ್ಟು ಇದು ಒಂದು ಕಟ್ಟು, ರೋಸ್ ಒಂದು ಕಟ್ಟು, ಇದು ಒಂದು ಕಟ್ಟು, ಎರಡು ಸೇರಿ 300 ರುಪೀಸ್ ಆಯ್ತು ಅಷ್ಟೇ. ಎಷ್ಟು ಒಂದು ಇದೆಷ್ಟು?
40 ರೂಪಾಯಿ, 400.
ಒಂದು ಇದು ಸಿಂಗಲ್ ಒಂದು ಕುಚ್ಚು 40 ರುಪೀಸು. ನಾವು ಎರಡು ಸೇರಿಸಿ 300 ರೂಪಾಯಿ ಆಯಿತು. ಇದು ರೋಸು ಮತ್ತು ಇದು ಸೇವಂತಿಗೆ.
ಏನು 300? 400 ರೂಪಾಯಿ ಆಯಿತು.
400 ರೂಪಾಯ? 300 ರೂಪಾಯಿ ಅಲ್ವಾ ಕೊಟ್ಟಿದ್ದು?
400 ರೂಪಾಯಿ.
400 ರುಪೀಸ್ ಆಯ್ತಂತೆ ಗೈಸ್. ನಮ್ಮ ಹಸ್ಬೆಂಡ್ ಕರೆಕ್ಷನ್ ಮಾಡ್ತವ್ರು. ಇದು ಹಾರ ಬಂದು ಟೂ ವೀಲರ್ ಗಾಡಿಗೆ ಅಂತ ತಗೊಂಡ್ವಿ. ಇದು ಎಷ್ಟು? ಇದು 50 ರೂಪಾಯಿ ಹೇಳಿದ್ರು, ನಾನು 40 ರೂಪಾಯಿ ಕೊಟ್ಟೆ ಗೈಸ್. ನೆಕ್ಸ್ಟು ಇದು ಮಣ್ಣಿನ ದೀಪಗಳೆಲ್ಲ ತಗೊಂಡೆ. ಇನ್ನು ಕಾರ್ತಿಕ್ ಮಾಸ ಎಲ್ಲ ಒಂದು ದೀಪಾವಳಿಗೆಲ್ಲ ದೀಪ ಹಚ್ಬೇಕಲ್ಲ ಗೈಸ್, ಅದಕ್ಕೆ. ಇದಕ್ಕೆ ಬಂದು ಎಷ್ಟು ರೂಪಾಯಿ ಆಯ್ತು? 300.
ಹ್ಞೂ ಹ್ಞೂ
ಇದು ದೀಪದ 400 ರೂಪಾಯಿ ಆಯಿತು ದೀಪ.
ಒಂದು 400.
ಏಯ್, 400 ರೂಪಾಯಿ ಅಲ್ಲ,
400 ಆಯಿತು. 400 ಫೋನ್ಪೇ ಮಾಡಿದ್ದು.
ಹೌದಾ? ದೀಪ ಮತ್ತು ಟೈನ್ ದಾರ ಇದೇನೇನೋ ತಗೊಂಡ ಗೈಸ್. ಏನಿದು?
ಏನು ಇದು?
ಎಷ್ಟು? 3 ಡಜನ್ ದೀಪ ತಗೊಂಡೆ. ಮತ್ತು 2 ಇದು ಗ್ಲಾಸ್ ಬರುತ್ತಲ್ಲ, ಅದು 2 ತಗೊಂಡೆ. ಅದೆಲ್ಲ ಟೋಟಲು 400 ರುಪೀಸ್ ಆಯಿತು. ಬಾಳೆಹಣ್ಣು ಬಂದು 80 ರೂಪಾಯಿ ಹೇಳಿದ್ರು, ನಾನು 70 ರೂಪಾಯಿ ಕೊಟ್ಟೆ.
ಹ್ಞೂ.
70 ರೂಪಾಯಿ ಕೊಟ್ಟು 2.5 ಕೆಜಿ ತಗೊಂಡ್ವಿ. ಇದು ಹಸ್ರು ಕಲರ್ ಬಾಳೆಹಣ್ಣು ತಗೊಂಡಿದ್ದೆ, ಯಾಕಂದರೆ ಇದು ಸೋಮವಾರದವರೆಗೂ ಇರಬೇಕಲ್ಲ, ಅದಕ್ಕೆ ಫುಲ್ ಹಸ್ರು ಇರೋ ಬಾಳೆಹಣ್ಣ ತೊಗೊಂಡಿದ್ದೀನಿ. ಇದು ಬಂದು ಗಂಗೆ ಅಂಗಡೀಲಿ ತಗೊಂಡಿದ್ದು, ಅದೇ ಕಡ್ಡಿ ಕರ್ಪೂರ ಅದೆಲ್ಲ ಬರುತ್ತಲ್ಲ ಗೈಸ್, ಅದೊಂದು 300 ರುಪೀಸ್ ಆಯಿತು. ಎಲೆ ಅಡಿಕೆ ಎಲ್ಲ ಸೇರಿಸಿ ಅದೊಂದು 300 ರುಪೀಸ್ ಆಯಿತು. ಹಣ್ಣು ತಗೊಂಡು, ಹಣ್ಣು ಬಂದು ಎಷ್ಟು? 160 ರೂಪಾಯಿ ಹೇಳಿದ್ರು, ನಾನು 150 ರೂಪಾಯಿ ಮಾಡಿಕೊಂಡು ನಮ್ಮ ಭಾವನ ಅಂಗಡಿಗೆ 1 ಕೆಜಿ, ನಮ್ಮ ಅಂಗಡಿಗೆ 1 ಕೆಜಿ, 2 ಕೆಜಿ ತೊಗೊಂಡು, ಮತ್ತು ಪಾಪಗೆ ಒಂದು ಸ್ವಲ್ಪ ತಿನ್ನೋಕೆ ಇನ್ನೊಂದು ಮಿಕ್ಕಿ ತೊಗೊಂಡು ಇದು ಬಂದು 380 ರುಪೀಸ್ ಆಯಿತು. ಟೋಟಲ್ ಎಲ್ಲ ಬಂದು ನಮಗೆ 2,500 ಒಳಗಡೆ ಆಯಿತಾ?
ಮತ್ತೆ 2,500 ಆಯ್ತು.
ಗೊತ್ತಿಲ್ಲ, ಟೋಟ್ಲ್ ಹಾಕ್ಬೇಕು.
ಎಲ್ಲ ಒಂದು ಅರೌಂಡ್ ಎಲ್ಲ ಸೇರಿಸಿ ಒಂದು 2500 ರುಪೀಸ್ ಆಯ್ತು ಅಷ್ಟೇ ಗೈಸ್.
3,000.
ನಮ್ಮ ಹಸ್ಬೆಂಡ್ 3,000 ಅಂತ ಸುಳ್ಳು ಹೇಳ್ತಿದ್ವಿ.
ಹ್ಞೂ ಹ್ಞೂ
2,000, 2,500 ರೂಪಾಯಿ ಆಯ್ತು ಅಷ್ಟೇ. ಅಷ್ಟೇ ಗೈಸ್. ಮಾರ್ಕೆಟಲ್ಲಿ Rate ಕಡಿಮೆ ಐತಿ ಹೂವಕ್ಕೆ. ದೀಪಾವಳಿಗೆ ಇನ್ನೇನು ಹಬ್ಬದ ಹಿಂದಿನ ದಿವಸ ಹೋಗ್ಬೋದಾಗಿತ್ತು, ಬಟ್ ಅವಾಗ Rate ಜಾಸ್ತಿ ಆಗ್ಬಿಡುತ್ತೇನೋ ಅಂದ್ಬಿಟ್ಟು ಇಷ್ಟೇ ತಗೊಂಡು. ಒಳಗಡೆ ಎಲ್ಲ ಹೋಗಿದ್ರೆ ಇನ್ನೂ ಕಡಿಮೆ ಸಿಕ್ಕಿರೋದೇನೋ ಬಿಡಿ ಹೂವು. ನಾವು ಒಳಗಡೆ ಎಲ್ಲ ಹೋಗಿಲ್ಲ ಗೈಸ್. ನಾಳೆ ಒಂದು ಫಂಕ್ಷನ್ ಐತೆ, ಎಲ್ಲ ತಗೊಂಬಂದು ಕಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು. ಇದು ಸೆಕೆಂಡ್ ಟೈಮ್ ನಾನು ಮಾರ್ಕೆಟ್ಗೆ ಹೋಗಿರೋದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದ್ಸಲಿ ಹೋಗಿದ್ದೆ, ಆವಾಗಂತೂ ನನಗಂತೂ ಹೆವಿ ರಿಸ್ಕ್ ಆಗ್ಬಿಡ್ತು. ಹಸ್ಬೆಂಡ್ ಅಲ್ಲೆಲ್ಲ ಬೇರೆ ಕಡೆ ಒಂದು 2 ಕಿಲೋಮೀಟ್ರ್ ಮುಂದೆಗಡೆ ಕಾರ್ ಹಾಕೊಂಡಿತ್ತು. ಅದು ಫಸ್ಟ್ ಟೈಮ್ ನಾನು ಹೋಗಿದ್ದು. ಎಕ್ಸ್ಪೀರಿಯನ್ಸ್ ಮಾತ್ರ ಖರಾಬಾಗಿತ್ತು. ಯಾಕನ ಹೋದ್ನು ಅನ್ನಿಸ್ಬಿಡ್ತು. ಏನ್ ಅಲ್ಲಿರ ಇವರೆಲ್ಲ ಹುಲಿ ಬಂದಂಗೆ ಬರ್ತಾರೆ ಅಲ್ಲಿ. ಅಲ್ಲಿ ಎಲ್ಲ ತಗೊಳಕ್ ಬಂದಿರ್ತಲ್ಲ, ಮಾರ್ಕೆಟಲ್ಲಿ ರೆಗ್ಯುಲರ್ ಆಗಿ ಹೋಯ್ತಿರ್ತಾರಲ್ಲ ಅವರೆಲ್ಲ ಹುಲಿ ಬಂದಂಗೆ ಬರ್ತಿರ್ತಾರ ಆಮೇಲೆ ಹಿಂಗೆ ಎತ್ಕೋ ಹಿಂಗೆ ಎತ್ಕೋ ಇದು ಬ್ಯಾಗ್ ಎಲ್ಲಾನು ಅಂತ ಅಂದ್ಬಿಟ್ಟು. ಪಾಪನ್ ಬೇರೆ ಎತ್ಕೊಂಡು ಹೋಗ್ಬಿಟ್ಟಿದ್ದು. ಅವಾಗಂತೂ ನನ್ಗಂತೂ ಅಳನೇ ಬರಂಗ್ ಆಗ್ಬಿಟ್ಟಿತ್ತು.
ಹ್ಞೂ
ಒಬ್ಳೆ ಎಲ್ಲ ಕೈಲಿ ಇಟ್ಕೊಂಡು, ಸೊಳ್ಳೆ ಎರಡು ಹಸ್ಬೆಂಡ್, ನಾನು ಒಬ್ಳೆ ಎತ್ಕೊಂಡೆ ತಾನೇ ಎತ್ಕೋರ್ ಹಂಗಾಗೈತೆ ಗೈಸ್.
ಹ್ಞೂ ಹ್ಞೂ ಹ್ಞೂ.
ಇವಾಗ ಅದಕ್ಕೆ ಪಾಪನ್ ಬಿಟ್ಬಿಟ್ಟು ಇಲ್ಲೇ ಬಿಟ್ಟು ಹೊಂಟೋಗಿದ್ದು. ಬೇಗ ತಗೊಂಡ್ ಬಂದು. ಎಷ್ಟು ನಾವು ಇಲ್ಲಿ ಮನೆ ಬಿಟ್ಟಿದ್ದು 3:30, ಅಲ್ಲಿ ಹೋಗಿದ್ದು 4:30, ಮತ್ತೆ ಅಲ್ಲಿ ಬಿಟ್ಟಿದ್ದು 5:30, ಇಲ್ಲಿಗೆ ಬಂದಿತ್ತು 6:30. ಎಲ್ಲ ಒಂದೊಂದು ಒಂದೊಂದು ಅವರ್. ಇವಾಗ 8 ಗಂಟೆವರೆಗೂ ಒಂದು ಖಡಕ್ ನಿದ್ದೆ ಮಾಡಿಬಿಟ್ಟು ಬೆಳಗ್ಗೆ ಎದ್ದು ಮಾಮೂಲಿ ಅಡುಗೆ ಮಾಡಿ, ಅಡುಗೆ ನಮ್ಮ ಹಸ್ಬೆಂಡ್ ಹೋಟ್ಲಲ್ಲಿ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ ಗೈಸ್. ತಿಂದ್ಬಿಟ್ಟು ಮಾಮೂಲಿ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಅಂಗಡಿ ಅರ್ಧಂಬರ್ಧ ಕ್ಲೀನ್ ಮಾಡಿದ್ದೀವಿ. ನಾಳೆ ಒಂದು ಫಂಕ್ಷನ್ ಐತೆ, ಫಂಕ್ಷನ್ ಅಟೆಂಡ್ ಮಾಡಬೇಕು ನಾನು ಪಾಪು ಇಬ್ಬರೇ. ಓಕೆ ಗೈಸ್, ಹೂವು ಒಳಗಡೆ ಎಲ್ಲ ಹೇಳದ್ನಲ್ಲ, ಇಲ್ಲಿ ಒಳಗಡೆ ಎಲ್ಲ ಹೂವು ಕಟ್ಟಕ್ಕಾಗಲ್ಲ ಅಂದ್ಬಿಟ್ಟು ಬಿಡುವ ಏನೂ ತಗೊಂಡಿಲ್ಲ, ಎಲ್ಲ ಕಟ್ಟಿರೋವೇ ತಗೊಂಬಿಟ್ವಿ. ಓಕೆ ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye guys.